ಸೈಬರ್ ಕ್ರೈಂ ತಡೆಗಟ್ಟುವ ಕುರಿತು ಬುಧವಾರ ಹಮ್ಮಿಕೊಂಡಿದ್ದ ಜಾಗೃತಿ ಜಾಥಾ ಪ್ರಯುಕ್ತ ಪೊಲೀಸ್ ತಂಡ ಹಾಗೂ ಪತ್ರಕರ್ತರ ತಂಡಗಳ ನಡುವೆ ಪೊಲೀಸ್ ಪರೇಡ್ ಮೈದಾನದಲ್ಲಿ ನಡೆದ ಸೌಹಾರ್ದ ಪಂದ್ಯಾವಳಿಯಲ್ಲಿ ಪೊಲೀಸ್ ತಂಡ ಕೇವಲ ಒಂದು ರನ್ನಿಂದ ಜಯದ ನಗೆ ಬೀರಿತು. ಪಂದ್ಯಾವಳಿಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಚಾಲನೆ ನೀಡಿ ಉಭಯ ತಂಡಗಳಿಗೂ ಶುಭ ಹಾರೈಸಿದರು.
ಸರ್, ಗೆಲ್ಲೋರು ಪತ್ರಕರ್ತರೇ ಆಗ್ತಾರೆ.
ಚೈನಾಯಿಂದ ಬಂತ ಸರ್, ಇವಾಗ ಚೈನಾಯಿಂದ ಕರ್ಕೊಂಡ್ ಬಂದಿದ್ದೀವಿ ಸರ್. ಚೈನಾಯಿಂದ ಈಗ ಕರ್ಕೊಂಡ್ ಬಂದೀವಿ ಸರ್. ಚೈನಾಯಿಂದ ಇವಾಗ ಚೈನಾಯಿಂದ ಈಗ ಕರ್ಕೊಂಡ್ ಬಂದ್ವಿ, ಇಂಪೋರ್ಟ್ ಮಾಡಿ ಸರ್.
ಪತ್ರಕರ್ತರ ತಂಡದ ಪರಿಚಯವನ್ನು ಮಾಡಿಕೊಂಡ ನಂತರ ಇದೀಗ ಪೊಲೀಸ್ ಅಧಿಕಾರಿಗಳ ತಂಡಕ್ಕೆ ಡಿವೈಎಸ್ಪಿ ದತ್ತಾತ್ರೇಯ ಕಾರ್ನಾಡ್ ಅವರ ನಾಯಕತ್ವದಲ್ಲಿ ಪೊಲೀಸ್ ಅಧಿಕಾರಿಗಳ ತಂಡಕ್ಕೆ ಶುಭವನ್ನು ಕೋರಿ ಇನ್ನೇನು ಕೆಲವು ನಿಮಿಷಗಳಲ್ಲಿ ಟಾಸ್ ಆಗ್ತದೆ. ಅಶೋಕ
ಸರ, ನೀವು ಕೈ ಏನು ಇಡ್ಬೇಡ್ರಿ ಸರ್, ಮೇಲೆ ಎತ್ತಿ ಬಿಡ್ರಿ.
ಹೊಯ್ಸಳತ ಪೊಲೀಸ್ ಅಧಿಕಾರಿಗಳ ತಂಡ ಆಯ್ಕೆ ಮಾಡ್ತಾರೆ. ಪೂಜಾರಿ ಅವರೇ, ಈಗ ಪತ್ರಕರ್ತರ ತಂಡ ಮೊದಲು ಫೀಲ್ಡಿಂಗ್ ಅನ್ನು ಮಾಡ್ತದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಪತ್ರಕರ್ತರ ತಂಡ ಫೀಲ್ಡಿಂಗ್ ಆಯ್ಕೆ ಮಾಡ್ಕೊಂಡು ತುಂಬಾ ಖುಷಿ ಕೊಡುತ್ತೆ. ಹೇಳಿ, ಒಳ್ಳೆ ವಾತಾವರಣ ಇದೆ, ಬೌಲಿಂಗ್ ಪಿಚ್ ಇದೆ, ತುಂಬಾ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಾರೆ ಪೊಲೀಸರು ಅಂತೇಳಿ ಅನ್ಕೊಂಡಿದ್ದಾರೆ. ಆದ್ರೆ ನಮ್ಮ ಬೌಲರ್ಗಳು ಕೂಡ ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ.
ಟಾಸ್ ಗೆದ್ದ ಪೊಲೀಸ್ ತಂಡ ನಿಗದಿತ ಹತ್ತು ಓವರ್ಗಳಲ್ಲಿ ಎಂಬತ್ನಾಲ್ಕು ರನ್ ಗಳಿಸಿತು. ಎಂಬತ್ತೈದು ರನ್ಗಳ ಗುರಿ ಬೆನ್ನತ್ತಿದ ಪತ್ರಕರ್ತರ ತಂಡ ನಿಗದಿತ ಹತ್ತು ಓವರ್ಗಳಲ್ಲಿ ಮೂರು ವಿಕೆಟ್ ನಷ್ಟಕ್ಕೆ ಎಂಬತ್ಮೂರು ರನ್ ಗಳಿಸಲಷ್ಟೇ ಶಕ್ತವಾಯಿತು. ಗೆದ್ದ ತಂಡಕ್ಕೆ ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಪ್ರಶಂಸೆ ವ್ಯಕ್ತಪಡಿಸಿದರು.
ಶುಭವಾಗಲಿ. ಇದು ಈ ವರ್ಷದಲ್ಲಿ ನಮ್ದು ಪೊಲೀಸ್ ಮತ್ತೆ ಪತ್ರಕರ್ತರ ನಡುವೆ ಕ್ರಿಕೆಟ್ ಪಂದ್ಯ ಇದ್ದಿದ್ದು ಎರಡನೇದು ಅನ್ಸುತ್ತೆ. ಎರಡನೇದಲ್ವಾ? ಇದು ಎರಡನೇದು.
ಎರಡನೇ ಸರ್, ಎರಡನೇ.
ಮತ್ತೆ ಸ್ಪೋರ್ಟ್ಸ್ ಅಲ್ಲಿ ಇನ್ನೊಂದಾಗುತ್ತೆ.
ಖಂಡಿತ.
ಆ, ಒಳ್ಳೇದಾಗಲಿ. ಅತ್ಯಂತ ಆ, ಉತ್ಸಾಹದಿಂದ ಎಲ್ಲ ಈ ಒಂದು ಕ್ರಿಕೆಟ್ ಮೈದಾನಕ್ಕೆ ಆಗಮಿಸಿದ್ದೀರಿ. ಎರಡು ತಂಡಗಳಿಗೆ ಶುಭ ಹಾರೈಸ್ತೇನೆ.
ಗೆಲ್ಲೋ ತಂಡಕ್ಕ ಪತ್ರಕರ್ತರ ತಂಡಕ್ಕೆ ಸರ್?
ಎರಡು ತಂಡಗಳಿಗೆ, ಎರಡು ತಂಡಗಳು ನಮ್ಮ ತಂಡಗಳೇ. ಒಳ್ಳೇದಾಗಲಿ ಇಬ್ರಿಗೂ.
Thank you sir.
Thank you.
ಭರವಸೆಯ ಹೊಡೆತಗಾರ ಹನುಮಂತರು ಏನ್ ಮಾಡ್ತಾರೆ ಕಾದು ನೋಡೋಣ. ವೈಡ್ ಬಾಲ್ ಇದು ಪ್ರಯತ್ನ ಮಾಡಿದ್ರು, ಆದ್ರೆ ಇದೊಂದು ಅಗಲ.
ಅವರು ಮುಖಾಮುಖಿ ಆಗ್ಲಿದ್ದಾರೆ. ಕಾದು ನೋಡೋಣ ಏನ್ ಮಾಡ್ತಾರೆ. ಬಲವಾದ ಹೊಡೆತ, ಆರು ರನ್ ಆಗ್ಬೋದು ಅನ್ಕೊಂಡಿದ್ವಿ. ಬಾಲು ಎಸ್ ನಾಲ್ಕು.
ಕಾರ್ಯತಂತ್ರ ನಿಜಕ್ಕೂ ಕೂಡ ಈ ಬಾರಿ ಪೊಲೀಸರು ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಪ್ರತಿ ಬಾರಿ ಗೆಲುವು.
ಬಲವಾದ ಹೊಡೆತ, ಬಲವಾದ ಹೊಡೆತ, ಒಂದು ರನ್ ಕದಿಯಲ್ಲಿ ಯಶಸ್ವಿಯಾಗಿದ್ದಾರೆ. ಹತ್ತಿರದ ರನ್ನಿಗೆ ಆಯ್ತು ಅನ್ಕೊಂಡಿದ್ದೀನಿ. ವಿಜಯ್ ಸಾಹೇಬ್ ಅವರು ಮೇಟಿ ಗೌಡರು ತಮ್ಮ ಮೊದಲ ಓವರ್ ಮಾಡ್ತಾ ಇದ್ದಾರೆ ಡಿ ಆರ್ ಗ್ರೌಂಡ್ ನ ಕ್ಯಾಂಟೀನ್ ತುದಿಯಿಂದ. ಮೊದಲ ಬಾಲ್ ಅದ್ಭುತವಾದ ಹೊಡೆತ, ಗಾಳಿಯಲ್ಲಿ ಚೆಂಡು, ಕ್ಯಾಚ್ ಆಗೋ ಸಾಧ್ಯತೆ ಇದೆ. ಅದ್ಭುತವಾದ Catch, ದೊಡ್ಡ ನಷ್ಟ, ದೊಡ್ಡ ನಷ್ಟ, ದೊಡ್ಡ ನಷ್ಟ ನಮ್ಮ ತಂಡಕ್ಕೆ.
Super. ನೋಡಿದ್ರ ನೋಡಿದ್ರ ನಮ್ಮ ಕಾರ್ಯತಂತ್ರದ ಮೊದಲನೇ ಫಲ ಹೇಗಿದೆ? ಹತ್ತು ರನ್ ಕೊಟ್ಟಿದ್ದೇವೆ, ಒಂದು ವಿಕೆಟ್ ತೆಗೆದಿದ್ದೇವೆ ಅಲ್ವಾ? ನಮ್ಮ ತಂತ್ರದಿಂದ ಪೊಲೀಸರು ತಂಡ ಹೊಡೆದ್ಬಿಟ್ಟಿದ್ದಾರೆ. ಎರಡನೇ ವಿಕೆಟ್ ಕೂಡ ಪತನ ಆಗುತ್ತೆ. Wow, very best fielding, very good best fielding. ಎಲ್ಲ ರೀತಿಯ ಪ್ರಯತ್ನಗಳು ನಡೀತಾ ಇದ್ದಾವೆ. ನೋಡಿ ನೋಡಿ, ಇದು ವಿಕೆಟ್ ಕೂಡ ಪತನ ಆಗುತ್ತೆ.